Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಬಿಟ್ಟು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ಕುಂಬಳಗಿಡದ ಹತ್ರ ಬಂದಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ತೋಟ ಅಂತ ಹೇಳ್ಬಿಟ್ಟು ಈಗ ನೋಡ್ತಾ ಇರ್ಬೋದು. ನಮ್ಮ ತೋಟ ಈ ಥರ ಹೂವು ಪಿಂದೆ ಎಲ್ಲ ಸ್ಟಾರ್ಟ್ ಆಗಿದೆ. ಆದರೆ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಕಾಯಿ ಎಲ್ಲ ಹೂಜಿ ಇಟ್ಬಿದ್ದು. ಬನ್ನಿ ನೋಡೋಣ ಏನಾಗಿದೆ ಅಂದ್ಬಿಟ್ಟು. ಸೊ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಪ್ಷನ್ ಬರುತ್ತೆ ನಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಬಂದೆ, ಕಸ ತೊಗೊಂಡು ಬಂದಿದ್ದು. ಈಗ ಕಸ ಹಾಕ್ಬಿಟ್ಟು ಸ್ವಲ್ಪ ಹುಲ್ಲು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ ಹೋಗ್ತಾ ತೋರಿಸ್ತೀನಿ ತೋಟ ಹೇಗಿದೆ ಏನು ಅಂತ ಹೇಳ್ಬಿಟ್ಟೆಲ್ಲ. ಕಸ ಹಾಕಿ ಆಯಿತು, ಈಗ ಹುಲ್ಲು ತೊಗೊಂಬರೋಣ ಅಂತ ಬಿಟ್ಟು ಹಾಗೆ ಬಂದಿರೋಂಥದ್ದು ತೋಟಕ್ಕೆ. ತೋಟದಲ್ಲಿ ನೋಡಿ ಈ ಥರ ಯೆಲ್ಲೋ ಕಲರ್ ಪೇಪರ್ಸ್ನ ಕಟ್ಟಿದ್ದೀವಿ. ನಿನ್ನೆ ಕಟ್ಟಿದ್ವಿ, ಯಾಕಂದರೆ ಆಲ್ರೆಡಿ ತುಂಬಾ ಬಿದ್ದುಬಿಟ್ಟಿದೆ, ಹೂಜಿ ಬಿದ್ದು ಕಾಯಿಗೆಲ್ಲ ತುಂಬ ತೊಂದರೆ ಮಾಡಿಬಿಟ್ಟಿದೆ. ಇನ್ನೂ ಬೇಗನೆ ಇದು ಮಾಡಬೇಕಾಗಿತ್ತು.
ಗಿಡ ಹೋದಾಗಿನಿಂದನೂ ಯಾವಾಗಲೂ ಮಳೆ ಬರ್ತಾನೆ ಇತ್ತು. ಮಳೆ ಬರೋದ್ರಿಂದ ತುಂಬಾ ತೊಂದರೆ ಆಗಿದೆ ತೋಟಕ್ಕೆ. ಯಾಕಂದರೆ ಹೂವು ಪಿಂದೆಗೆಲ್ಲ ತುಂಬಾ ಡ್ಯಾಮೇಜ್ ಆಯಿತು, ಮತ್ತು ಹೂಜಿ ಬಂದು ಕಾಯಿನೆಲ್ಲ ತಿಂದುಬಿಟ್ಟಿದೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಆಗಿದೆ ನಮ್ಮ ಕುಂಬಳ ಗಿಡ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಯೂಸ್ ಇಲ್ದಿರೋ ಥರ ಆಗಿಬಿಟ್ಟಿದೆ ಪರಿಸ್ಥಿತಿ. ಏಕೆಂತ ತೋರಿಸ್ತೀನಿ, ಇಲ್ಲಿ ಪ್ರತಿಯೊಂದಕ್ಕೂ ಹೂಜಿ ಬಿದ್ದುಬಿಟ್ಟಿದೆ. ನಾವು ಬೆಳೆಯುತ್ತಿರುವಂಥದ್ದು ಕುಂಬಳ ಗಿಡ. ಇದು ಕುಂಬಳಕಾಯಿ, ಬೂದು ಕುಂಬಳಕಾಯಿ. ಇದು ಹಿಂದೆ ಹೂವು ಎಲ್ಲ ಜೋರಾಗಿ ಸ್ಟಾರ್ಟ್ ಆಗಿದೆ. ಆದರೆ ತುಂಬ ಊಜಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಊಜಿ ಅಂತ ಹೇಳಿದ್ರೆ ಯಾವ ಥರ ಅಂತ ಹೇಳ್ಬಿಟ್ಟು ನೋಡಿಸ್ತೀನಿ ರೀ. ನೋಡಿ ಇದೆ, ಇದು ಬಂದು ಗಮ್ ಪೇಪರು. ಇದರಲ್ಲಿ ಊಜಿ ಬಂದು ನೋಡಿ ಈ ಥರ ಇದೆ. ನೋಡಿ ಇಷ್ಟೊಂದು 25 ಗಮ್ ಪೇಪರ್ನ ಅಂಟಿಸಿದ್ದೀವಿ. ನೋಡಿ ಊಜಿ ನೋಡಿ ಎಲ್ಲದಕ್ಕೂ ಮೂತಿ ಇಟ್ಬಿಟ್ಟಿದೆ. ಇದು ಪಿಂದೆನೆಲ್ಲ ತೆಗಿಬೇಕೀಗ. ಹೂವಿನಲ್ಲೇ ಬಂದು ಕುಚ್ಚುತ್ತೆ, ಯಾಕಂದರೆ ತುಂಬಾ ಮಳೆ ಎಲ್ಲ ಹಿಡಿತಲ್ವ, ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ. ಅಂದರೆ ಹೂವೆಲ್ಲ ಬಿಟ್ಟಿದೆ, ಆದರೆ ನೋಡಿ ಊಜಿ ನೋಡಿ ಯಾವ ಥರ ಅಧ್ವಾನ ಮಾಡ್ತಾಯಿದೆ ತೋಟನ ಅಂತ ಹೇಳ್ಬಿಟ್ಟು. ಎಲ್ಲ ಪ್ರತಿಯೊಂದು ಪಿಂದೆ ಕಾಯಿಗೂ ಊಜಿ ಬಿಟ್ಬಿಟ್ಟಿದೆ. ಏನು ಮಾಡೋದು, ಯಾರು ತೆಗಿತಾರೆ ಈ ಥರ ಎಲ್ಲ? ಈ ಥರ ಎಲ್ಲ ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದಿದ್ದೀವಿ, ಆದರೆ ನೋಡಿ ಊಜಿನ ಕೀಟನಾಶಕಗಳಿಂದ ಇಷ್ಟೆಲ್ಲ ಆಗಿದೆ. ಈ ಗಮ್ ಪೇಪರ್ಗೆ ಅಂಟಿಸಿದ್ದೀವಿ. ಊಜಿ ಮದ್ದೆಲ್ಲ ಹೊಡಿತಾ ಇದ್ವಿ, ಆದ್ರೂ ಈ ಥರ ಆಗಿದೆ. ಒಂದೊಂದೆಲ್ಲ ದಪ್ಪ ಕಾಯಿ ಬಂದ್ಬಿಟ್ಟಿದೆ, ದೊಡ್ಡ ದೊಡ್ಡ ಕಾಯಿ. ತುಂಬಾ ಲಾಸ್ ಅಂತ ಹೇಳ್ಬೋದು ಈಗ ಕುಂಬಳಕಾಯಿ ಬೆಳೆದಿರೋಂಥದ್ದು. ನೋಡೋಣ, ಇದನ್ನು ಈಗ ರೆಡಿ ಮಾಡ್ತೀವಿ. ಇದನ್ನೆಲ್ಲ ತೆಗೆದು ಮತ್ತೆ ರೆಡಿ ಮಾಡೋಂಥದ್ದು. ನಿನ್ನೆ ಗಮ್ ಪೇಪರ್ನ ಅಂಟಿಸಿದ್ದು. ಇದರಲ್ಲಿ ನೋಡಿ, ಇದು ಬದುಕಿದೆ. ಇದೆ ಇರುವೆ ಥರ ಇರುವಂಥದ್ದು ಊಜಿ.
ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ನಲ್ಲ ಅಲಸಂದೆ ಗಿಡ ಊತಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಅಲಸಂದೆ ಗಿಡ ಈ ಥರ ಇದೆ. ಅಲಸಂದೆ ಗಿಡ ಮಾತ್ರ ತುಂಬ ಚೆನ್ನಾಗೇ ಇದೆ. ಇದು ಗಿಡ ಇದ್ದರೆ ಉಜಿ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಈಗ ಇದನ್ನು ತೆಗಿಯಂಗೂ ಇಲ್ಲ, ಇಡೋಂಗೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಯಾಕಂದರೆ ಇಷ್ಟು ದಿವಸ ಬೆಳೆಸಿ ಈಗ ಕೀಳೋಕ್ಕೆ ಮನಸ್ಸೇ ಇಲ್ಲ. ಇದನ್ನು ಇಟ್ಕೊಂಡಿದ್ರೆ ಇದು ಕಷ್ಟ ಆಗ್ತಾಯಿದೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನೋಡಿ, ಫುಲ್ಲು ಲೈನ್ ಫುಲ್ಲು ಅಲಸಂದ್ರೆ ಊತಿದ್ದೀನಿ. ತೋಟದಲ್ಲಿ ಅವರೆ ಗಿಡ ಊತಿದ್ದೀನಿ ಅಂತ ಹೇಳಿದ್ನಲ್ವ ನಿಮಗೆ. ನೋಡಿ, ಇದು ತೋಟದವ್ರೆ ನಾನು ಊತಿರೋಂಥದ್ದು. ತೋಟದವರದಲ್ಲಿ ಆಲ್ರೆಡಿ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ನೋಡಿ, ಈ ಥರ ಇದೆ, ಹೂವು ಸ್ಟಾರ್ಟ್ ಆಗಿದೆ ತೋಟದಲ್ಲಿ.
ತುಂಬ ಜನ ಅನ್ಕೊಬೋದು ಚಪ್ಪಲಿ ಹಾಕ್ಕೊಂಡು ತೋಟದಲ್ಲೆಲ್ಲ ಓಡಾಡಬಾರ್ದು ಅಂತ ಹೇಳ್ತೀರಾ. ಆದರೆ ತೋಟದಲ್ಲಿ ಚಪ್ಪಲಿ ಇಲ್ಲದೆ ಓಡಾಡೋಕ್ಕಾಗೋದಿಲ್ಲ. ಯಾಕಂದರೆ ಇದು ಎಲ್ಲೆಲ್ಲ ಅಂಬು ಇರುತ್ತೆ, ಹುಳ ಅದೆಲ್ಲ ಇರುತ್ತೆ. ಆ ಕಾರಣಕ್ಕೆ ನಾವು ಚಪ್ಪಲಿ ಹಾಕ್ಕೊಂಡು ಓಡಾಡ್ತೀವಿ. ಬ್ಯಾಡೆಲ್ಲ ಕಮೆಂಟ್ ಮಾಡಬೇಡಿ. ಇದು ನೆಕ್ಸ್ಟ್ ಡೇ ಲಾಗ್. ತೋಟದ ಹತ್ರ ಬಂದ್ವಿ, ರಾಗಿ ಹೊಲ ನೋಡೋಣ ಅಂತ ಹೇಳಿ ಬಂದ್ವಿ. ಹಾಗೆಯೇ ಇಲ್ಲಿ ಫ್ರೆಂಡವರು ತೋಟದ ಹತ್ರ ಬಂದ್ವಿ. ಇಲ್ಲಿ ಮೀನು ಎಲ್ಲ ಇದೆ. ಇನ್ನೇನು ತೋಟದ ಹತ್ರ ಬಂದ ತಕ್ಷಣವೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ತುಂಬಾ ಗಾಳಿ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ತುಂಬಾ ಚಳಿ ಆಗ್ತಾಯಿತ್ತು. ಅದಕ್ಕೆ ಹೇಳ್ತಾ ಇದ್ದೆ ಎಷ್ಟೊಂದು
ಹೇಗತ್ತೀರಿ ಅಯ್ಯಪ್ಪ.
ಮಳೆ ಬಿದ್ದು ಸ್ವಲ್ಪ ಕಮ್ಮಿ ಆಯಿತು. ಕಮ್ಮಿ ಆದಮೇಲೆ ಇಲ್ಲಿ ಮಗಳು ಬಂದು ಫಿಶ್ ಎಲ್ಲ ಕಾಣಿಸ್ತಾ ಇದೆ, ಅದಕ್ಕೆ ಟೊಮೊಟೊ ಎಲ್ಲ ಹಾಕ್ತಾಯಿದ್ಲು. ಟೊಮೊಟೊ ಹಾಕೋದ್ರಿಂದ ಅದು ಮೀನೆಲ್ಲ ಮೇಲೆ ಬರ್ತಾಯಿತ್ತು. ನೋಡಿಸ್ತಾ ಇದ್ದಾಳೆ ಯಾವ ಥರ ಮೀನು ಕಾಣುತ್ತಮ್ಮ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ ಎಷ್ಟು ಕಲ್ಸೊಂದೆಯಲ್ಲಿರುವಂಥ ಮೀನೆಲ್ಲನೂ ಟೊಮೊಟೊ ಹಾಕಿದ್ಮೇಲೆಲ್ಲ ಆಚೆ ಬರ್ತಾಯಿತ್ತು. ಅವಳಂತೂ ಅದ್ರ ಜೊತೆ ಆಟಾಡ್ಕೊಂಡು ಇಲ್ಲೇ ಇದ್ದೋದ್ಲು ತುಂಬ ಹೊತ್ತು. ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ಬರೂ ಮಾತಾಡ್ತಾ ಕೂತ್ಕೊಂಡ್ವಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಲರ್ಫುಲ್ ಫಿಶಸ್ಸು ಮತ್ತು ವಾಟರ್ ಕೂಡ ಕಲ್ಲಿನಲ್ಲಿರುವಂಥದ್ದು ಇದು ಕುಂಟೆ. ಇದು ಆ ಕುಂಟೆನಲ್ಲಿ ನೀರೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಫಿಶ್ ಜೊತೆ ಅವಳು ಅಂತೂ ಫಿಶ್ನ ನೋಡಿಕೊಂಡು ಹಾಗೇನೆ ಇದು ಮಾಡ್ತಾಯಿದ್ಲು. ಯಾರಿಗೆ ತಾನೇ ಇಷ್ಟ ಆಗಲ್ಲಲ್ವ ಫಿಶ್ ಅದೆಲ್ಲನೂ, ನಮಗೂ ಕೂಡ ಇಷ್ಟನೇ. ಅದಕ್ಕೆ ಅವ್ರ ಜೊತೆಯೇ ಸ್ವಲ್ಪ ಹೊತ್ತು ಅವಳು ಫೋನು ತೊಗೊಂಡೋಗಿ ವೀಡಿಯೋ ಎಲ್ಲ ಮಾಡ್ಕೊತಿದ್ಲು. ನಾವೆಲ್ಲ ಮಾತಾಡ್ತಾ ಕೂತ್ಕೊಂಡಿದ್ವಿ. ನೋಡಿ ಎಷ್ಟೊಂದು ಮೀನೆಲ್ಲ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಮೀನಿದೆ. ಮೀನು ಹಿಡ್ದಾಗ ಫ್ರೆಂಡ್ ಅವರು ಎತ್ತು ಕಳಿಸ್ತಾರೆ. ಆಗ ನಾವು ಕೂಡ ಫಿಶ್ ಸಾಂಬಾರು ಮಾಡಿ ತಿಂತೀವಿ. ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರದ್ದೇ ಸ್ವಂತ ಸಾಕ್ತಾ ಇರೋವಂಥ ಫಿಶ್ ಅಲ್ವಾ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೇನು ಮಳೆ ಎಲ್ಲ ಬಂದು ಸ್ವಲ್ಪ ನಿಂತಾಯಿತು, ಇನ್ನೇನು ನಾವು ಕೂಡ ಹೊರಡಬೇಕು. ಯಾಕಂದರೆ ನಾನು ಮಗಳು ಸ್ವಲ್ಪ ಅಲ್ಲಿಂದ ಬಂದಿದ್ವಿ, ನಡ್ಕೊಂಡು ಬಂದಿದ್ದಿದ್ದು. ಅದಕ್ಕೆ ಮಳೆ ಮತ್ತೆ ಎಲ್ಲ ಮಳೆ ಬಂದರೆ ತುಂಬ ಕಷ್ಟ ಆಗುತ್ತೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮತ್ತು ತರಕಾರಿ ಅದೆಲ್ಲ ತೊಗೊಂಡು ಮತ್ತೆ ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ನಮ್ಮ ರಾಗಿ ಹೊಲ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ತೆನೆ ಎಲ್ಲ ಸ್ಟಾರ್ಟ್ ಆಗಿದೆ. ಈಗ ತೆನೆ ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 15 ದಿವಸ 20 ದಿನದಲ್ಲಿ ತೆನೆ ಎಲ್ಲ ಕೊಯ್ಬೇಕಾಗುತ್ತೆ. ನೋಡಿ, ಈ ಥರ ಕಾಣ್ತಾ ಇದೆ. ಲಾಸ್ಟ್ ಟೈಮ್ ನೋಡಿಸೋದಕ್ಕೂ ಇವತ್ತಿಗೂ ನೋಡಿಸೋದಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು ರಾಗಿ ಹೊಲ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇನ್ನೇನು ಹತ್ತಿರದಲ್ಲೇ ಇನ್ನೆಲ್ಲ ಒಣಗ್ತಾ ಬಂದಿದೆ. ಈ ಮರ ಎಲ್ಲ ಮುಗಿದು ಸ್ವಲ್ಪ ಸೇಫ್ಟಿ ಎಲ್ಲ ಕೊಟ್ಟರೆ ಒಣಗಿದಾದ್ಮೇಲೆ ಇನ್ನೇನು ತೆನೆ ಕೂಡ ಕೊಯ್ಸ್ತೀವಿ. ನೋಡಿ, ನಾವು ಈ ವರ್ಷ ಬೆಳೆದಿರೋಂಥ ರಾಗಿ ಹೊಲ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದ್ದು. ಒಂದು ಸ್ವಲ್ಪ ಕಡೆ ಎಲ್ಲ ಒಣಗಿತ್ತು, ಇನ್ನು ಸ್ವಲ್ಪ ಇನ್ನೂ ಒಣಗಬೇಕಾಗಿತ್ತು. ಯಾಕಂದರೆ ಸ್ವಲ್ಪ ಮಳೆ ಹಿಂದೆ ಮುಂದಾಗಿರೋದ್ರಿಂದ ತುಂಬಾ.
ಫ್ರೆಂಡ್ಸ್, ಈಗ ತೋಟನಿಂದ ತರಕಾರಿ ಎತ್ಕೊಂಡು ಹೋಗ್ತಾ ಇದ್ದೀವಿ.
ಊರ್ನಿಂದಲ್ಲ, ದೂರದಿಂದ.
ನೋಡಿ, ನಾನು ಮತ್ತು ನನ್ನ ಮಗಳು. ಅಪ್ಪ, ಚಳಿ, ಮಳೆ, ಮೋಡ, ಜಡಿ.
ಬರ್ತಿದ್ದು ಮಳೆ.
ನಮ್ಮ ಹಳ್ಳಿ ಜೀವನ ಈ ಥರ ಇದೆ, ಅದಕ್ಕೆ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ಇಷ್ಟ ಆಗುತ್ತೆ ಖಂಡಿತ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ ಪ್ಲೀಸ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.